ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಗಂಗಾವತಿ: ಇ-ಆಸ್ತಿ ತಂತ್ರಾಶವನ್ನು ಸರಳೀಕರಣಗೊಳಿಸಿ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಲು ಗಂಗಾವತಿ ನಗರಸಭೆಯಿಂದ ಪೌರಾಯುಕ್ತರಾದ ಆರ್ ವಿರೂಪಾಕ್ಷಿ ಮೂರ್ತಿ ಅವರು ಸಾರ್ವಜನಿಕರಿಂದ ಆಸ್ತಿ ಕಣಜ ತಂತ್ರಾಂಶದಲ್ಲಿ ಅವಶ್ಯವಿರುವ ದಾಖಲೆಗಳ ಪ್ರತಿಗಳನ್ನು ಪಡೆದು ಅದೇ ದಿನದಂದು ಅರ್ಹ ಆಸ್ತಿಗಳಿಗೆ ನಮೂನೆ ಮೂರು ಅನ್ನು ವಿತರಿಸಲು ಶಿಬಿರಗಳನ್ನು ಈಗಾಗಲೇ ಚಾಲನೆ ನೀಡಿದ್ದರು. ಇಂದು ಬೆಳಿಗ್ಗೆ ನಗರಸಭೆಯಿಂದ ಬೇರುಣಿ ಆಬಾದಿ ಮಜಿತ್ ಆವರಣದಲ್ಲಿ ಇರುವ ಮೊಹಮ್ಮದ್ ಯ ಶಾದಿ ಮಹಲ್ ಹಮ್ಮಿಕೊಂಡಿದ್ದ ಫಾರಂ ನಂಬರ್ ಮೂರು ವಿತರಣೆ ಕಾರ್ಯಕ್ರಮದಲ್ಲಿ ನಗರಸಭೆಯ ಪೌರಾಯುಕ್ತರಾದ ಆರ್ ವಿರೂಪಾಕ್ಷಿ ಮೂರ್ತಿ, ನಗರಸಭೆ ಅಧ್ಯಕ್ಷರಾದ ಮೌಲಾಸಾಬ ದಾದೇಸಾಬ್, ಉಪಾಧಕ್ಷೆ ಶ್ರೀಮತಿ ಪಾರ್ವತಮ್ಮ ದುರುಗೇಶ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ರಮೇಶ್ ಚೌಡ್ಕಿ ಹಾಗೂ ನಗರಸಭೆ ಸದಸ್ಯರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ವಾರ್ಡ್ ನಂಬರ್ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕುಗೆ ಸಂಬಂಧಪಟ್ಟ ಹಾಗೆ ನಮ್ಮ ಆ, ಕರ್ನೂಲ್ ಬಾಬಾ ದರ್ಗಾ ಶಾದಿ ಮಹಲ್ ಒಳಗಡೆ ಒಂದು ಕ್ಯಾಂಪನ್ನು ಹಾಕಲಾಗಿರುತ್ತೆ. ಅದೇ ರೀತಿಯಾಗಿ ಎಲ್ಲ ಕಂದಾಯ ಇಲಾಖೆಯ ಸಿಬ್ಬಂದಿಗಳು, ಕಂದಾಯ ಒಂದು ರೆವಿನ್ಯೂ ಶಾಖೆಯ ಸಿಬ್ಬಂದಿಗಳು ಮತ್ತು ನಮ್ಮ ಎಲ್ಲ ಕಂಪ್ಯೂಟರ್ ಆಪರೇಟರ್ ಮತ್ತು ಕೇಸ್ ವರ್ಕರ್ ಎಲ್ಲ ಇಲ್ಲೇ ಇರ್ತಾರೆ. ಎಲ್ಲ ಆಸ್ತಿ ಮಾಲೀಕರು ತಮ್ಮ ದಾಖಲಾತಿಗಳನ್ನು ತಗೊಂಡು ಬಂದು ಇಲ್ಲಿ ತಮ್ಮ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಈ ಸ್ವತ್ತು ಆನ್ಲೈನ್ ಫಾರ್ಮ್ ನಂಬರ್ ತ್ರೀ ತೆಗೆದುಕೊಳ್ಳಬೇಕಾಗಿ ನಾನು ಎಲ್ಲ ಆಸ್ತಿ ಮಾಲೀಕರಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಎಲ್ಲ ಟ್ಯಾಕ್ಸ್ ಕಲೆಕ್ಷನ್ ಮಾಡೋರು ಕೂಡ ಇಲ್ಲೇ ಬ್ಯಾಂಕ್ನ ಬ್ಯಾಂಕ್ನವರು ಇಲ್ಲೇ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಿಬ್ಬಂದಿ ಕೂಡ ಇಲ್ಲೇ ಇದ್ದಾರೆ. ನಮಗೆ ತಮಗೆ ಆನ್ಲೈನಲ್ಲಿ ಚಲನ್ ತೆಗೆದುಕೊಡ್ತಾರೆ. ವಾಟರ್ ಸಪ್ಲೈ ಸಂಬಂಧಪಟ್ಟ ಹಾಗೆ, ಆ- ಆಮೇಲೆ ಪ್ರಾಪರ್ಟಿ ಟ್ಯಾಕ್ಸ್ ಅಂದರೆ ಆಸ್ತಿ ತೆರಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಇಲ್ಲೇ ಇರ್ತಾರೆ. ತಮಗೆ ಎಲ್ಲ ಸವಲತ್ತುಗಳನ್ನು ಇಲ್ಲೇ ಮಾಡಲಾಗಿರ್ತದೆ. ದಯಮಾಡಿ ಎಲ್ಲ ಆಸ್ತಿ ಮಾಲೀಕರು ಈ ಒಂದು ಕಾರ್ಯಕ್ರಮವನ್ನು, ಈ ಒಂದು ಆ, ಇದು ಕ್ಯಾಂಪನ್ನು ಉಪಯೋಗ ಮಾಡ್ಕೊಳ್ಬೇಕಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ವಾರ್ಡ್ನ ಮೂರು ವಾರ್ಡು ಮೂರು ವಾರ್ಡ್ ಇದೆ. ಹೌದು ಹೌದು, ಆ ಥರ ನಡೀತಾ ಇದೆ. ಎಲ್ಲರೂ ಸಾರ್ವಜನಿಕರು ಬಂದು ಏನು ಉಪಯೋಗ ಮಾಡ್ಕೋಬೇಕು.
ಜಿಲ್ಲಾ ಆಡಳಿತದಿಂದ ಜಿಲ್ಲಾ ಆಡಳಿತದಿಂದ ಇದು ನಗರ ನಗರಾಭಿವೃದ್ಧಿ ಕೋಶ ಅವ್ರದ್ದು ಒಂದು ಎಲ್ಲ ಕಡೆ ಇದೆ. ನಮ್ಮ ಗಂಗಾವತಿ ಅಷ್ಟೇ ಅಲ್ಲ, ಬೇರೆ ಕಡೆಗೂ ಹೇಳ್ಯಾರ. ಆದ್ರೆ ಗಂಗಾವತಿಯಲ್ಲಿ ಇದು ಫಾರಂ ತ್ರೀ ಕೊಡುವಂತ ಒಂದು ಕಾರ್ಯಕ್ರಮ ಗಂಗಾವತಿ ನಮ್ಮ ನಗರಸಭೆ ವತಿಯಿಂದ ಭಾಳ ಇದ್ರಾಗ ನಮ್ಮ ಸಿಬ್ಬಂದಿ ವರ್ಗದವರಾಗಲಿ, ನಮ್ಮ ಎಲ್ಲ ಸದಸ್ಯರು, ಸ್ಥಾಯಿ ಸಮಿತಿ ಚೇರ್ಮನ್ರು, ಉಪಾಧ್ಯಕ್ಷರು ಮತ್ತು ನಮ್ಮೆಲ್ಲರಿಗೂ ಮೀರಿ ನಮ್ಮ ಶಾಸಕರು ಒಂದು ನಿರ್ದೇಶನ ಇದಕ್ಕೆ. ಇದು ಫಾರಂ ತ್ರೀ ನಗರಸಭೆ ಜನರ ಮನೆ ಮನೆಗೆ ಅಡ್ಡಾಡಿ ಮುಟ್ಸುವಂಥದ್ದು ಇದೊಂದು ಕಾರ್ಯಕ್ರಮ. ಇಲ್ಲಿ ಅವ್ರು ಫೋನ್ ಮಾಡಿ ನಾವು ಕಳಿಸಿ ಕೊಡ್ತೀವಿ ಅಂದ್ರೆ ಮತ್ತೆ ಮನೆ ಮನೆಗೆ ಅಡ್ಡ ಅಡ್ಡಾಡಿ ಕೊಟ್ಟಂಗಲ್ಲ ಇದು, ಮನೆ ಮನೆಗೆ ಕೆಲಸಂಗಲ್ರಿ ಇದು. ಅವ್ರಿಗೆ ಫೋನ್ ಮಾಡಿ ಕಳ್ಸಕತ್ತೀವಿ ನಾವು ಏನ್ರಿ. ಯಾಕಂದ್ರೆ ಸರಿಯಾದ ರೀತಿಯಿಂದ ಡಾಕ್ಯುಮೆಂಟ್ಸ್ ಇತ್ತಂದ್ರೆ ಅವತ್ತಿಂದ ಅವತ್ತೇ ಕೊಡಕತ್ತೀವಿ. ಇಲ್ಲಾಂದ್ರೆ ಅದ್ರಾಗ ಒಂದು ಸ್ವಲ್ಪ ಯಾವನ ಒಂದ್ ಎರಡು ಹೆಚ್ಚು ಕಮ್ಮಿ ಇದ್ರೆ ಇಂಥವು ಡಾಕ್ಯುಮೆಂಟ್ಸ್ ಕಮ್ಮಿ ಇದಾವೆ ತೊಗೊಂಬರ್ರಿ ಅಂತ ಹೇಳ್ತೀವಿ. ಅವ್ರು ತೊಗೊಂಬರಕತ್ತಾರ. ಒಂದ್ ದಿವ್ಸ ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ಇದು ಒಂದು ಹತ್ತು ದಿವಸದ ಶಿಬಿರದೊಳಗೆ ಒಂದು ಕನಿಷ್ಠ ಅಂದ್ರೆ ಒಂದು ಹದಿನೈದು ನೂರಕ್ಕಿಂತಲೂ ಅಧಿಕ ನಾವು ಫಾರಂ ತ್ರೀ ಕೊಡ್ಲಕತ್ತೀವಿ ರೀ. ಆಮೇಲೆ ಈ ಕಸ ಲೇಔಟಿನ ಬಗ್ಗೆ ಹೇಳಕತ್ತಾರ, ನಾವು ಅದ್ರ ಬಗ್ಗೆ ಒಂದು ಉಪಾಯವನ್ನು ಮಾಡಕತ್ತೀವಿ. ಶಾಸಕರ ಗಮನಕ್ಕೆ ತಂದೀವಿ. ಅವ್ರು ಕೂಡ ಇದ್ರ ಬಗ್ಗೆ ನಾನು ಪ್ರಶ್ನೆ ಉತ್ತರ ವೇಳೆಯಲ್ಲಿ ನಾನು ವಿಧಾನಸಭೆಯಲ್ಲಿ ಇದ್ರ ಬಗ್ಗೆ ಧ್ವನಿ ಎತ್ತೀನಿ ಅಂತಂದು ಹೇಳ್ಯಾರ. ಎಲ್ಲರಿಗೂ ಅದ್ರ ಬಗ್ಗೆ ಆ ಕೆಲಸನು ಬಹಳ ದಿನದಿಂದ ಬಹುದಿನಗಳಿಂದ ನೆನಗುದಿಗೆ ಬಿದ್ದಂಥ ಕೆಲಸ ಈ ಸದ್ಯ ಇನ್ನೊಂದು ನಾಲ್ಕಾರು ತಿಂಗಳದಾಗ ಆಗಲಿ ಮೂರ್ನಾಲ್ಕು ತಿಂಗಳದಾಗ ಅದು ಕಾರ್ಯರೂಪಕ್ಕೆ ಬರ್ಬೋದು ಅನ್ನೋದು ಒಂದು ಆಶಾಭಾವನೆ ನಮ್ಗೆಲ್ಲರಿಗೂ ಇದೆ. ನಮ್ಮ ಶಾಸಕರು ಆ ಕೆಲಸ ನಾವು ಮಾಡ್ತೀನಿ ಅಂತ ಹೇಳ್ಯಾರ. ಈಗ ಅವ್ರ ಅವ್ರ ನಿರ್ದೇಶನದ ಪ್ರಕಾರ ಇವೆಲ್ಲ ಭಾಳ ಕೆಲಸಗಳು ಸುಗಮವಾಗಿ ನಡೆದಾವ. ಇದನ್ನ ಆದ ನಂತರ ಇನ್ನೊಂದು ಇನ್ನೊಂದು ಭಾಳ ಅದಾವ ಸರ್. ಇದನ್ನ ಇದನ್ನ ಮುಗಿಸ್ಕೊಳ್ಳೆ ಇನ್ನ ಇವು ಈಗ ಹೇಳೋದಕ್ಕಿಂತ ನಾವು ಮಾಡಿ ತೋರ್ಸೋದ ಸೂಕ್ತ ರೀ. ಇದು ಮುಗಿದ ತಕ್ಷಣ ಈಗ ಬಿಡಾಡಿ ಜನಗಳು ಭಾಳ ಹಾವಳಿ ಐತಿ. ಅದ್ರ ಬಗ್ಗೆ ಎಲ್ಲಿ ಕಳಿಸ್ತೀವಿ ಏನು ಮಾಡ್ತೀವಿ ಅನ್ನೋದು ಈಗ ಹೇಳಂಗಿಲ್ಲ. ನಾವೆಲ್ಲರೂ ಫ್ರೀ ನಿರ್ಣಯ ತೊಗೊಂಡು ಏನ್ರಿ ಅದ್ರ ಬಗ್ಗೆ ಅದನ್ನು ಅದ್ರದ್ದು ಒಂದು ವ್ಯವಸ್ಥೆ ಆಗ್ತೈತೆ. ಆಮೇಲೆ ಜಗ್ಗು ಗುಂಡಿ ರಸ್ತೆ ಒಳಗೆ ಏನು ಬಿದ್ದಾವಲ್ಲ ಅದನ್ನು ಕಾರ್ಯ ನಡೆಯುತ್ತೆ. ನಗರೋತ್ಥಾನದ ಅನುದಾನ ಬಂದೈತೆ, ಅದ್ರ ಬಗ್ಗೆ ಕೆಲಸ ಎಲ್ಲ ರಸ್ತೆಗಳನ್ನು ದುರಸ್ತಿ ಆಗ್ತಾವಲ್ಲ, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ಸ್ವಚ್ಛತೆ ಕಡಿಮೆ ಏನಿಲ್ಲ ಸರ್. ಈಗ ಜನರು ನಮ್ಮ ನಗರಸಭೆ ವತಿಯಿಂದ ಗಾಡಿಗಳು ಬಂದಿರ್ತಾವೆ ಆ ವಾರ್ಡ್ನಲ್ಲಿ, ಆ ಗಾಡಿಗೆ ಹಾಕಿದ್ರೆ ಭಾಳ ಒಳ್ಳೇದಿರುತ್ತೆ. ಆ ಕಸದ ಗಾಡಿ ಬಂದಿರ್ತದೆ, ಕಸದ ಗಾಡಿಗೆ ಹಾಕೋದು ಬಿಟ್ಟು ಕೆಲಸ ಏನು ಮಾಡ್ತಾರೆ, ಸೊ ಒಂದು ಡ್ರೈನೇಜ್ಗೋ ಎಲ್ಲ ಖಾಲಿ ಪ್ಲಾಟ್ ಪ್ಲಾಟ್ ಇದ್ದಲ್ಲಿ ಹಾಕಿಬಿಡ್ತಾರೆ. ಹಾಗೆ ಜನರಿಗೆ ಇನ್ನೂ ಒಂದು ಸ್ವಲ್ಪ ನಾವು ಅದನ್ನ ತಿಳಿ ತಿಳಿಸಿ ಹೇಳ್ಬೇಕಾಗುತ್ತೆ. ಭಾಳ ಸಲ
ಇವತ್ತು ಆರೋಪ ಕ್ಲೀನ್ ಇಲ್ಲ.
ಆರೋಪನಾಗೇನು ಸರ್, ನಗರಸಭೆ ನಗರಸಭೆ ಕಾರ್ಮಿಕರು ವರ್ಷ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಸರ್ಕಾರದ ಒಂದು ಅವ್ರದ್ದು ಆ ಸ್ಕೀಮ್ ಅದು ಯೋಜನೆ ಏನೈತೆ ಅಂದ್ರೆ ಒಬ್ಬ ಅವ್ರಿಗೆ ಒಂದು ಯಾತ್ರೆ ಕಳಿಸ್ತಾರ, ಟೂರ್ ಹೋಗಿರ್ತಾರ ಅವ್ರು. ಇವತ್ತು ಬರ್ಲಾಕತ್ತಾರ ಅವ್ರು, ನಾಲ್ಕು ದಿವಸದಿಂದ ಇವತ್ತು ಬರಾಕತ್ತಾರ ಅವ್ರು ಏನ್ರಿ. ಹಿಂಗಾಗಿ ಒಂದೊಂದು ದಿವಸದ್ದು ಒಂದೊಂದು ತಾಸಿಂದು ಇಲ್ಲೇ ಮಹತ್ವ ಇರ್ತೈತೆ. ದೊಡ್ಡ ಸಿಟಿ ಇದು, ಮೂವತ್ತೈದು ವಾರ್ಡ್ ಒಂದೇದಂತ ಸಿಟಿ. ಒಂದು ನಾಲ್ಕು ನಾಲ್ಕು ದಿವಸಗಟ್ಲೆ ನಾವು ಕಾರ್ಮಿಕರು ಹೋಗ್ಯಾರ ಅಂದಾಗ ಒಂದು ಸ್ವಲ್ಪ ಸಹಕಾರ ಮಾಡಬೇಕು, ಅವರು ಸಹಕರಿಸ್ಬೇಕು ಏನ್ರಿ.
ಈಗ ಪ್ರತಿಯೊಂದು ವಾರ್ಡಲ್ಲಿ ನೇರ ಒಂದು ಮಹಿಳೆಯರಿಗೆ ಅಂತ ಹೇಳಿ ಶೌಚಾಲಯ ಮಾಡಿದ್ದಾರೆ.
ಹಾಂ
ಕೆಲವೊಂದು ಕಡೆಗೆ ಬಹಳ ಗಲೀಜು ಕೇಳ ಆರೋಪ ಕೇಳ್ಬರ್ತಾ ಇದೆ. ಅದು ಒಂದು ಕೆಲವೊಂದು ವಾರ್ಡಲ್ಲಿ ಕೂಡ ಇಲ್ಲ. ಮತ್ತೆ ಪಬ್ಲಿಕ್ ಟಾಯ್ಲೆಟ್ ಅಂತ ಹೇಳಿ ಒಂದು ಇಲ್ಲ, ಶೌಚಾಲಯ ಮುಕ್ತ ಅಂತಂದು ಹೇಳ್ತಾ ಇದ್ದಾರೆ, ಅದು ಕೂಡ ಆರೋಪ.
ಸರ್, ಪಬ್ಲಿಕ್ ಟಾಯ್ಲೆಟ್ ಸುಮಾರು ಒಂದು ಎರಡು ತಿಂಗಳದೊಳಗೆ ತಾವೇ ನೋಡ್ತೀರಿ, ಭಾಳಷ್ಟು ಕಡೆ ಪಬ್ಲಿಕ್ ಟಾಯ್ಲೆಟ್ ಹಾಕಾವ ಏನ್ರಿ, ಹಾಕಾವ ಅದು ಕಾರ್ಯರೂಪದಲ್ಲಿ ಐತೆ. ಅದನ್ನ ಒಂದು ಎರಡು ತಿಂಗಳಲ್ಲಿ ಅದು ಆಗುತ್ತೆ ಸರ್ ಕೆಲಸ. ಸಹಕಾರ ಕೊಡ್ಬೇಕು ಸರ್, ನಾಗರಿಕರನ್ನು, ಗಂಗಾವತಿ ನಾಗರಿಕರನ್ನು ಸಹಕಾರ ಕೊಡಬೇಕು. ಇಲ್ಲಿ ಅದನ್ನೇ ಒಣ ಕಸ ಅದೇ ಕಸ ಅಂತ ಹೇಳ್ತಾರ, ಅವ್ರು ತೆಗೆದಿಟ್ಟು ಚೀಲದಾಗು ಬಕೆಟ್ನಾಗ ತೆಗೆದಿಟ್ಟು ಗಾಡಿ ಬಂದಾಗ ಹಾಕಿಬಿಟ್ರ ಅದು ಸ್ವಚ್ಛತೆ ತಾನಾಗಿ ಹಾಗೆ ಆಗುತ್ತೆ. ಅದನ್ನ ಅವರು ಸಹಕಾರ ಕೊಡ್ಬೇಕು ನಮ್ಗೆ ಏನ್ರಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.